ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಸಿ ಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ, ಅಂದರೆ ಕಾಂಗ್ರೆಸ್ ಸರ್ಕಾರ ಮಹತ್ವಪೂರ್ಣವಾದಂಥ ಒಂದು ನಿರ್ಣಯ ಕೈಗೊಂಡಿದೆ. ನಿನ್ನೆ ದಿವಸ ಸಚಿವ ಸಂಪುಟದಲ್ಲಿ ವಿಶ್ವಗುರು, ವಿಶ್ವಮಾನವ, ಮಾನವೀಯ ಮೌಲ್ಯದ ಬಸವಣ್ಣನವರು ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಅಂದರೆ ರಾಯಭಾರಿ ಅಂತ, ಸಾಂಸ್ಕೃತಿಕ ನಾಯಕ ಅಂತ. ಇದು ಇವತ್ತು ಪ್ರತಿಪಕ್ಷಗಳಿಗೆ ಬಹುದೊಡ್ಡ ಅಸ್ತ್ರ ಆಗಿದೆ. ಅಂದರೆ ಅವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಇದು ಲೋಕಸಭಾ ಚುನಾವಣೆ ಬಂತು, ಆ ಚುನಾವಣೆಗೋಸ್ಕರ ಲಿಂಗಾಯತರನ್ನ ಮತ ಬ್ಯಾಂಕ್ ಮಾಡೋಗೋಸ್ಕರ, ಚುನಾವಣೆಯಲ್ಲಿ ಲಿಂಗಾಯತರನ್ನ ಸೆಳೆಗೋ ಸೆಳೆದುಕೊಳ್ಳೋಗೋಸ್ಕರ ಮಾಡಿದ್ದಾರೆ ಅನ್ನುವಂಥದ್ದು. ಈ ಪ್ರಶ್ನೆ ಹುಬ್ಬಳ್ಳಿಯಲ್ಲಿ ಎಚ್ ಕೆ ಪಾಟೀಲ್ರಿಗೆ ಕೇಳಿದಾಗ ಭಾಳಷ್ಟು ಅವರು ಆಕ್ರೋಶ ಆಯಿತು ಕಾನೂನು ಸಚಿವ ಎಚ್ ಕೆ ಪಾಟೀಲ್ರಿಗೆ. ಕಾರಣ ಏನು ಅಂದರೆ, ಒಬ್ಬ ವಿಶ್ವಗುರು ಬಸವಣ್ಣನವರ ಹೆಸರಿನಲ್ಲಿ ರಾಜಕೀಯಕ್ಕೆ ಅಥವಾ ಚುನಾವಣೆಗೆ ಎಳಿತಾರೆ ಅಂದರೆ ಎಂಥ ಕ್ಷುಲ್ಲಕ ಮನಸ್ಸಿರ್ಬೋದು ಅಂತ. ಬಸವಣ್ಣನವ್ರನ್ನ ರಾಜಕೀಯಕ್ಕೆ ಎಳೆಯೋದಿದೆಯಲ್ಲ, ಅದು ಕ್ಷುಲ್ಲಕವಾದಂಥ ಮನಸ್ಸು ಅಂತ, ಅವರ ಮನಸ್ಥಿತಿ ಹಂಗಿದೆ ಅಂತ. ಇವತ್ತು ವಿಶ್ವವೇ ಅವರನ್ನು ಒಪ್ಕೊಂಡಿದೆ. ಕಾರಣ ಏನು ಅಂದರೆ, ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತೋರ್ಪಡಿಸಿದವರು, ಮತ್ತು ವಿಶ್ವಮಾನವರು, ಸಾಮಾಜಿಕ ಸಮಾನತೆ, ಸಾಮರಸ್ಯ, ಸಾರ್ವತ್ರಿಕ ಸಮಪಾಲು ಸಮಬಾಳು ಅನ್ನುವಂಥ ಬಹುದೊಡ್ಡ ಸಂದೇಶವನ್ನು ಕೊಟ್ಟವರು. ಅಂತಹ ಮಹಾನ್ ವ್ಯಕ್ತಿಯನ್ನು ಇವತ್ತು ಕರ್ನಾಟಕ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕರ್ನಾಟಕ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ದು ಅವರಿಗೆ ಅರಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತ. ಅದನ್ನು ಏನೇನು ಹೇಳಿದರು ಎಚ್ ಕೆ ಪಾಟೀಲ್ ಹುಬ್ಬಳ್ಳಿಯಲ್ಲಿ ಕಾನೂನು ಸಚಿವರು ಅನ್ನೋದು ನಿಮಗೀಗ ಕಾಣಿಸ್ತದೆ. ಅದರ ಜೊತೆಗೆ ಸಿದ್ಧಗಂಗಾ ಮಠದ ಮಠಾಧ್ಯಕ್ಷರಾದ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಮಾತನಾಡಿದ್ದಾರೆ. ಅವರು ಹೇಳಿದ್ದಾರೆ, ಅವರು ಕೇವಲ ಸಾಂಸ್ಕೃತಿಕ ನಾಯಕರಲ್ಲ, ಧಾರ್ಮಿಕ, ಸಾಹಿತ್ಯಿಕ, ಆರ್ಥಿಕ ಸೇರಿ ಸಮಗ್ರ ನಾಯಕ ಅವರು. ಪ್ರಜಾಪ್ರಭುತ್ವದ ತಳಹದಿಯನ್ನು ಹುಟ್ಟು ಹಾಕಿದಂಥ ಮೇರ ವ್ಯಕ್ತಿ ಬಸವಣ್ಣನವರು, ಸಮಗ್ರ ವ್ಯಕ್ತಿತ್ವದ ಒಂದು ಬಹುದೊಡ್ಡ ಶಕ್ತಿ ಅನ್ನುವ ಮಾತುಗಳನ್ನು ಸಿದ್ಧಗಂಗಾ ಶ್ರೀಮಠದ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಹೇಳಿದ್ದಾರೆ. ಅದನ್ನು ನಿಮಗೆ ಕಾಣಿಸ್ತೇವೆ.
ಮನಕುಲ ಕಂಡಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ ನಾಯಕ ಅಂದ್ರೆ ಬಸವಣ್ಣವರು.
ಮನಕುಲಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಪರಿಚಯಿಸಿದ್ರವರು ಅಂತಂದ್ರೂ ತಪ್ಪಾಗಲಿಕ್ಕಿಲ್ಲ. ಅನುಭವ ಮಂಟಪದ ಮೂಲಕ ಒಂದು ಹೊಸ ಕಲ್ಪನೆಯನ್ನು ಇವತ್ತು ಕೊಟ್ಟಿರ್ತಕ್ಕಂಥ ಬಸವಣ್ಣವರನ್ನು ನಾವು ಕರ್ನಾಟಕ ನಮ್ಮ ಸಾಂಸ್ಕೃತಿಕ ನಾಯಕ ಅಂಥೇಳಿ ನಿರ್ಣಯ ಮಾಡಿದ್ದೇವೆ. ಭಾಳಷ್ಟು ಜನ ಅದಕ್ಕೆ ಸಂತೋಷಪಟ್ಟಿದ್ದಾರೆ, ಅಭಿಮಾನ ಪಟ್ಟಿದ್ದಾರೆ. ಇವತ್ತು ಮುಂಜಾನೆಯಿಂದ ನನ್ನ ಕೆಲಸನ ಅಭಿನಂದನೆಗಳನ್ನು ಸ್ವೀಕಾರ ಮಾಡುವಂಥದ್ದು. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರಿಗೆ ಅಭಿನಂದನೆಯನ್ನು ನಮ್ಮ ಪರವಾಗಿ ತಿಳಿಸ್ರಿ ತಿಳಿಸ್ರಿ ಅಂಥೇಳಿ ಹಲವಾರು ಸ್ವಾಮೀಜಿಯವರು, ಹಲವಾರು ಸಾಮಾಜಿಕ ನಾಯಕರು ಜಾತಿ ಮತ ಪಂಥ ಎಲ್ಲವನ್ನ ಮೀರಿ ಇವತ್ತು ಸರ್ಕಾರವನ್ನು ಅಭಿನಂದಿಸ್ತಾ ಇದ್ದಾರೆ. ಭಾಳ ಸಂತೋಷ ಆಗ್ತಕ್ಕಂಥ ನಿರ್ಣಯ ಮಾಡಿದ್ದೀರಿ ಅನ್ನುವಂಥ ಏನು ಸಾರ್ವಜನಿಕ ಅಭಿಪ್ರಾಯ ಬರ್ತಾಯಿದೆ, ಅದು ಸಹಜವಾಗಿ ನಮಗೆ ಸಂತೋಷ ತಂದಿದೆ.
ಸರ್, ಚುನಾವಣೆ ಲಾಭಕ್ಕಾಗಿ ವೋಟ್ ಬ್ಯಾಂಕಾಗಿ ಬಳಕೆ ಮಾಡ್ಕೋತಾರೆ ಅನ್ನೋದು ಬಿ ಜೆ ಪಿಯವರು.
ಎದಕ್ಕೆ ಏನು ಚುನಾವಣಾ ಚುನಾವಣಾ ವಿಚಾರವನ್ನು ಈ ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕ ಮಾಡಿದಾಗ ಯಾರು ತರ್ತಾ ಇದ್ದಾರೆ ಅವರು ಕ್ಷುಲ್ಲಕ ಮನಸ್ಸಿನವರು.
ಒಂದು ಒಂದು ಸಮಾಜ ಒಂದು ಸಮಾಜ.
ಅವರ ತಲೆಯಲ್ಲಿ ಇದು ಕೇವಲ ಬರೇ ರಾಜಕಾರಣ ಐತೆ ಹೊರತು ಇದು ಯಾವುದು ಒಳ್ಳೆಯದು, ಸಾಂಸ್ಕೃತಿಕವಾಗಿ ಒಳ್ಳೆಯದು, ಸಾಮಾಜಿಕವಾಗಿ ಒಳ್ಳೆಯದು, ಇದು ಯಾವುದೂ ಇಲ್ಲ ಅಂತಲೇ ಅದರ ಅರ್ಥ. ನಾವು ನಮ್ಮ ದೃಢ ಹೆಜ್ಜೆಗಳನ್ನು ಇಡ್ತಾ ಹೊರಟಿದ್ದೇವೆ. ಜನ ನಾವು ಗ್ಯಾರಂಟಿ ತಂದ್ವಿ ಚುನಾವಣೆ ಸಲುವಾಗಿ ಅಂದರು, ಬಸವಣ್ಣವ್ರಿಗೆ ಸಾಂಸ್ಕೃತಿಕ ನಾಯಕ ಅಂದ್ವಿ, ಚುನಾವಣೆ ಹೆಸರು ಹೇಳ್ತಾ ಇದ್ದಾರೆ. ಯಾಕೆ ಅಲ್ಲಂಪ್ರಭು ಅವ್ರನ್ನ ಅವ್ರ ಹೆಸರಲ್ಲಿ ಉದ್ಯಾನವನವನ್ನು ಮಾಡಿದ್ವಲ್ಲ, ಅದಕ್ಕೂ ಅದನ್ನ ಮಾತು ಹೇಳ್ತೇನೆ. ಕಿತ್ತೂರು ಚೆನ್ನಮ್ಮನ ಕಿತ್ತೂರು ಚೆನ್ನಮ್ಮನ ಕಿತ್ತೂರು ಅಂದ್ವಿ, ಅದು ರಾಜಕಾರಣನ? ಯಾವ ಕೆಲಸ ಇವ್ರ ಕೈಯೊಳಗಿದ್ದಾಗ ಏನು ಮಾಡಿದ್ದಿಲ್ಲ, ಈಗ ಅವ್ರಿಗೆ ತಲೆಯಾಗ ಬರ್ತೈತಿ ಜನರಿಗೆ ಬೇಕಾಗಿದ್ದೇನು ಅಂಥೇಳಿ. ದುರ್ದೈವ. ಇಂಥದ್ರಲ್ಲಿ ರಾಜಕಾರಣ ಬೆರೆಸುವಂಥ ಪ್ರಯತ್ನ ಯಾರು ಮಾಡ್ತಾಯಿದ್ದಾರೆ ಅವರು ಪ್ರಮಾದ ಮಾಡ್ತಾಯಿದ್ದಾರೆ.
ಅದು ಎಲ್ಲರೂ ಸ್ವಾಗತ ಮಾಡುವಂತಹ ಸಂಗತಿ. ಬಸವಣ್ಣನವರು ಕೇವಲ ಸಾಂಸ್ಕೃತಿಕ ಅನ್ನುವಂಥದ್ದಷ್ಟೇ ಅಲ್ಲ, ಆಧ್ಯಾತ್ಮಿಕ, ಧಾರ್ಮಿಕ, ಆರ್ಥಿಕ ಸಮಗ್ರ ವ್ಯಕ್ತಿತ್ವ ಇರುವಂತಹ ಒಂದು ದೊಡ್ಡ ಒಂದು ಶಕ್ತಿ ವ್ಯಕ್ತಿ ಅಂದರೆ ಅದು ಬಸವಣ್ಣ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು. ಅವರಿಗೆ ಯಾವುದೇ ಗೌರವ ಸ್ಥಾನ ಕೊಟ್ಟರೂ ಕೂಡ ಅದು ಕಡಿಮೆ ಅಂತೇಳಿ ಭಾವಿಸಬೇಕಾಗಿರುವಂಥದ್ದು. ಆದರೂ ಕೂಡ ಸರ್ಕಾರ ಅವರ ಅನೇಕರ ಒತ್ತಾಯದ ಮೇರೆಗೆ ಸರ್ಕಾರ ಅದನ್ನು ಅಂಗೀಕರಿಸಿ ಸಾಂಸ್ಕೃತಿಕ ನಾಯಕ ಅನ್ನುವಂಥ ಹೆಸರನ್ನ ಪಟ್ಟವನ್ನು ಕಟ್ಟಿದ್ದಾರೆ. ಕೇವಲ ನಮ್ಮ ಕರ್ನಾಟಕಕ್ಕಷ್ಟೇ ಅಲ್ಲ, ಅವರು ಇಡೀ ಭಾರತಕ್ಕಷ್ಟೇ ಅಲ್ಲ, ವಿಶ್ವಕ್ಕೆ ಬೇಕಾದಂಥ ಕೊಡುಗೆಗಳನ್ನು ಕೊಟ್ಟಿರುವಂತಹವರು, ಮಾನವೀಯ ಮೌಲ್ಯಗಳನ್ನು ರೂಪಿಸಿರುವಂತಹವರು, ಒಂದು ಸಮಾನತೆ, ಸ್ವಾತಂತ್ರ್ಯ, ಭ್ರಾತೃತ್ವ ಈ ತತ್ವಗಳನ್ನು ಜಗತ್ತಿಗೆ ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ಏನು ಪ್ರಜಾಪ್ರಭುತ್ವದ ಬೀಜಗಳನ್ನು ನಮ್ಮ ಭಾರತದಲ್ಲಿ ಏನಾದರೂ ಮೊದಲಿಗೆ ಬಿತ್ತಿರುವಂತಹವರು ಅಂದರೆ ಹನ್ನೆರಡನೇ ಶತಮಾನದ ಅನುಭವದ ಮಂಟಪದ ಮೂಲಕ ಪ್ರಮ ಪೂಜ್ಯ ಬಸವಣ್ಣನವರು ಮಾಡಿರುವಂತಹವರು. ಅವರನ್ನು ಎಲ್ಲ ಕ್ಷೇತ್ರದಲ್ಲೂ ಕಾಣ್ತೀವಿ. ಸಾಹಿತ್ಯಿಕ, ಧಾರ್ಮಿಕ, ಆರ್ಥಿಕ ಎಲ್ಲ ಕ್ಷೇತ್ರದಲ್ಲಿಯೂ ಕೂಡ ಕ್ರಾಂತಿ ಮಾಡಿರುವಂಥ ಮಹಾನುಭಾವರು. ಅವರನ್ನು ಸಾಂಸ್ಕೃತಿಕ ನಾಯಕರೆಂದು ಗುರುತಿಸಿರುವಂಥದ್ದು ಎಲ್ಲರೂ ಸ್ವಾಗತ ಮಾಡಿದ್ದಾರೆ. ಸ್ವಾಗತಾರ್ಹವಾಗಿರುವಂಥ ಸಂಗತಿ. ಅದನ್ನು ನಾವೆಲ್ಲರೂ ಕೂಡ ಸ್ವಾಗತ ಮಾಡೋಣ.
ವೀಕ್ಷಕರೇ, ಕೇಳಿದ್ರಲ್ಲ, ಯಾವುದೇ ಒಂದು ವ್ಯವಸ್ಥೆಯಲ್ಲಿ ರಾಜಕಾರಣ ಇರಬೇಕು, ಆದರೆ ಧರ್ಮದಲ್ಲಿ ರಾಜಕಾರಣ ಬೇಕು, ರಾಜಕೀಯದಲ್ಲಿ ಧರ್ಮ ಮಿಕ್ಸ್ ಆಗಬಾರ್ದು. ಏನಾಗ್ತಿದೆ ಗೊತ್ತಾ, ಇದು ಬಹುದೊಡ್ಡ ಸಾಮಾಜಿಕವಾದಂಥ ಬೇರೆ ವ್ಯವಸ್ಥೆಗೆ ಹೋಗುತ್ತೆ. ಧಾರ್ಮಿಕವಾದಂಥ ರಾಜಕೀಯ ಇರಬೇಕು ಅಂದರೆ ಧರ್ಮಾಂತರ ರಾಜಕಾರಣ ಬೇಕು. ರಾಜಕಾರಣಿಗಳಲ್ಲಿ ಧರ್ಮ ಬೆರೆಸಿ ಇನ್ನೊಂದು ಮಾಡಿ ಸಮಾಜವನ್ನು ಒಡಿತಕ್ಕಂಥ ವ್ಯವಸ್ಥೆ ಆಗಬಾರ್ದು, ಅದು ಯಾವುದೇ ಪಕ್ಷಗಳಿರಲಿ. ಸಿದ್ಧಗಂಗಾ ಶ್ರೀಗಳು ಅದನ್ನೇ ಹೇಳಿದರು, ಎಚ್ ಕೆ ಪಾಟೀಲ್ ಸಹ ಅದನ್ನೇ ಹೇಳಿದ್ದಾರೆ. ಕ್ಷುಲ್ಲಕ ರಾಜಕಾರಣ ಮಾಡಬಾರ್ದು, ಬಹುದೊಡ್ಡ ವ್ಯಕ್ತಿತ್ವ ಇರುವಂಥವ್ರಿಗೆ ಒಂದು ಸಣ್ಣ ವಿಚಾರದಲ್ಲಿ ಸೇರಿಸಬಾರ್ದು ಅಂತ. ರಾಜಕಾರಣ ಮಾಡುವಾಗ ಮಾಡಬೇಕು, ಆದರೆ ವಿಶ್ವಮಾನವ, ವಿಶ್ವಗುರು ಅನುಭವ ಮಂಟಪದ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಗಟ್ಟಿಯಾದಂಥ ಧ್ವನಿಯಲ್ಲಿ ಕೊಟ್ಟಂಥ ಬಹುದೊಡ್ಡ ಶಕ್ತಿ ಬಸವಣ್ಣನವರು. ಅದಕ್ಕೆ ಅವರು ಜಗಜ್ಯೋತಿ ಅಂತ ಹೇಳೋದು. ಅವರ ಅವರನ್ನು ವಿಶ್ವವೇ ಆರಾಧನೆ ಮಾಡ್ತಾ ಇದೆ. ಸಮಪಾಲು ಸಮಬಾಳು ಸಂದೇಶ ಕೊಟ್ಟು ಅಂಥವರನ್ನು ಇವತ್ತು ಸಾಂಸ್ಕೃತಿಕ ರಾಯಭಾರಿ ಮಾಡಿದ್ದು ಅಥವಾ ಸಾಂಸ್ಕೃತಿಕ ನಾಯಕ ಅಂತ ಮಾಡಿದ್ದು ಬಹುದೊಡ್ಡ ಇವ ಏನು ಅಂದ್ರೆ ಕರ್ನಾಟಕಕ್ಕೆ ಒಂದು ಹೆಸರು, ಕಿರೀಟ. ಯಾಕಂದರೆ ಅವರು ಕರ್ನಾಟಕದವರು. ಸೊ ಹಾಗಾಗಿ ಅವರ ಹೆಸರಿನಲ್ಲಿ ಸಾಂಸ್ಕೃತಿಕವಾದಂಥ ರೀತಿಯಲ್ಲಿ ಸಾಮಾಜಿಕವಾಗಿ ಬೆಳಿಬೇಕು, ಸುಸಂಸ್ಕೃತ ವ್ಯವಸ್ಥೆ ಹುಟ್ಟು ಹಾಕಬೇಕು, ಇನ್ನಷ್ಟು ಮತ್ತಷ್ಟು ಎಲ್ಲರೂ ಒಂದಾಗಿ ಸಮಪಾಲು ಸಮಬಾಳು ಬದುಕನ್ನು ನಡೆಸಬೇಕು ಅನ್ನುವಂಥ ಒಂದು ಸಂದೇಶ ಕೊಡಲಿಕ್ಕೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಇವತ್ತು ಜಗಜ್ಯೋತಿ ಬಸವಣ್ಣನವರನ್ನು, ಅಂದರೆ ಬಸವೇಶ್ವರರನ್ನ ಸಾಂಸ್ಕೃತಿಕ ರಾಯಭಾರಿ ಮಾಡಿದ್ದಾರೆ ಅಥವಾ ನಾಯಕ ಅಂತ ಘೋಷಣೆ ಮಾಡಿದ್ದಾರೆ. ಇದು ಎಲ್ಲರೇ ಎಲ್ಲರಿಗೂ ಒಂದು ಖುಷಿ, ಸಂತೋಷ, ಆನಂದ ಅಥವಾ ಸ್ವಾಗತಾರ್ಹವಾದಂಥ ವಿಷಯ. ಇದನ್ನು ರಾಜಕೀಯ ಮಾಡದೆ, ಅನ್ಯತಾ ಬಳಕೆ ಮಾಡದೆ ಅವರನ್ನು ಎಲ್ಲರೂ ಆರಾಧಿಸಬೇಕಾದಂಥ, ಗೌರವಿಸುವ ಗೌರವಿಸಬೇಕಾದಂಥ ಅಗತ್ಯತೆ ಇದೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ನಮಸ್ಕಾರ.